ಐತಿಹಾಸಿಕ ಕಲ್ಲಿನ ಕೋಟೆ ಮುಂಭಾಗದಲ್ಲಿ ಏನು ನೋಡ್ತಾ ಇದ್ದೀವಿ, ಚಿತ್ರದುರ್ಗ ಕೋಟೆ ಮುಂಭಾಗದಲ್ಲಿ ಇದ್ದೀವಿ. ಈ ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಈ ಒಂದು ರಕ್ಷಣೆಗೋಸ್ಕರ ನಮ್ಮ ಪಾಳೆಗಾರರು ಸುಮಾರು ಹಲವಾರು ಬತೇರಿಗಳನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂತಹ ಬತೇರಿಗಳಲ್ಲಿ ಕಹಳೆ ಬತೇರಿ, ನಲ್ಲಿಕಾಯಿ ಸಿದ್ದಪ್ಪ ಬತೇರಿ ಮತ್ತು ತುಪ್ಪದ ಕೊಳ ಬತೇರಿ, ಹೀಗೆ ಹಲವಾರು ಬತೇರಿಗಳನ್ನು ನಿರ್ಮಾಣ ಮಾಡಿಕೊಂಡು ಒಂದು ಸೈನ್ಯದ ಒಂದು ಬಲವನ್ನು ಪಡಿಸ್ತಾ ಇದು ಮಾಡ್ಕೊಂಡಿದ್ದಾರೆ. ಅಂತಹ ಒಂದು ಇವತ್ತು ಕಾಳೆ ಬತೇರಿಗೆ ನಾವು ಹೋಗ್ತಾ ಟ್ರೆಕ್ಕಿಂಗ್ ಹೋಗ್ತಾ ನಮ್ಮ ಸ್ನೇಹಿತರ ಜೊತೆಗೆ. ಈಗ ಇದೇ ಮಾರ್ಗವಾಗಿ ಏನು ದಾರಿ ಕಾಣ್ತಾ ಇದೆ ನಿಮಗೆ, ಇದೇ ಮಾರ್ಗವಾಗಿ ಹೋಗ್ತಾ ಇದ್ದೀವಿ. ಈ ಒಂದು ಕಾಳೆ ಬತ್ತೇರಿಗೆ ಹೋಗ್ಲಿಕ್ಕೆ ಎರಡು ಮಾರ್ಗಗಳನ್ನು ಕೂಡ ನಾವು ನೋಡ್ಬೋದು. ಈ ಕೋಟೆ ಒಳಗಡೆಯಿಂದ ಕೂಡ ನಾವು ಹೋಗ್ಬೋದು, ಮತ್ತು ಹೊರಗಡೆ ಆ ಒಂದು ಒಡ್ಡಿ ಇದೆ, ಆ ಒಂದು ಕೆರೆ ಪಕ್ಕದಲ್ಲಿ ಅರಮನೆ ಹೋಗ್ತಕ್ಕಂಥ ದಾರಿ ಮಧ್ಯದಲ್ಲಿ ಕೂಡ ನಾವು ಹೋಗ್ಬೋದು. ಇವತ್ತಿನ ದಿನ ನಾವು ಅಲ್ಲಿಗೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದೀವಿ ನಮ್ಮ ಸ್ನೇಹಿತರೊಂದಿಗೆ. ಈಗ ಬನ್ನಿ ಹೋಗೋಣ.
ಕೋಟೆಯ ಮುಂಭಾಗದಿಂದ ಹಾಗೆ ಮುಂದೆ ಸಾಗಿದ್ವಿ. ಮುಂದೆ ಸಾಗ್ತಾ ದಾರಿ ಮಧ್ಯದಲ್ಲಿ ಒಂದು ಎಂಟ್ರೆನ್ಸ್ ಕೂಡ ಬರುತ್ತೆ, ದಿಡ್ಡಿ ಬಾಗಿಲು. ಆ ದಿಡ್ಡಿ ಬಾಗಿಲು ಮುಖಾಂತರ ಮತ್ತೆ ಮುಂದೆ ಹೊರಟಿವಿ. ಅಲ್ಲಿ ವಾಕ್ ಕೂಡ ಮಾಡ್ತಾ ಇರೋ ಜನಗಳು. ಹಾಗೆಯೇ ಮುಂದೆ ಹೋಗ್ತಾ ಒಂದು ಕರವರ್ತಿ ದೇವಸ್ಥಾನ ಕೂಡ ಇದೆ. ಆ ದೇವಸ್ಥಾನದ ಮುಂಭಾಗದಲ್ಲಿ ಪಕ್ಕದಲ್ಲಿ ಮೇಲ್ಗಡೆ ಆ ಮೆಟ್ಲನ್ನು ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಸಾಗಿದ್ವಿ. ಹಾಗೆಯೇ ಮುಂದೆ ಒಂದು ಕೆರೆ ಕೂಡ ಬರುತ್ತೆ, ಕರವರ್ತಿ ಒಡ್ಡು ಅಂತ ಇದನ್ನ ಕರೀತಾರೆ. ಈ ಎರಡು ಒಡ್ಡುಗಳನ್ನು ಇಲ್ಲಿ ನೋಡಬಹುದು. ಇದು ದೊಡ್ಡ ಒಡ್ಡು. ಇದು ನೀರಿನ ಸಂಗ್ರಹಣೆಗೆ ಮದಕರಿ ನಾಯಕರ ಒಂದು ಕಾಲದಲ್ಲಿ ಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಮಾಡಿಕೊಂಡಿದ್ದಾರೆ. ಹಾಗೆಯೇ ಮುಂದೆ ಅಲ್ಲಿ ಒಂದು ಚಿಕ್ಕದಾದ ಹೋಲಿನ ಮುಖಾಂತರ ನಾವು ಮುಂದೆ ಟ್ರೆಕ್ಕಿಂಗು ಸಾಗ್ತಾ ಹಾಗೆಯೇ ಅಲ್ಲಿ ಒಂದು ದೇವಸ್ಥಾನ ಕೂಡ ಮುಂದೆ ಬಲಗಡೆ ಬರುತ್ತೆ. ಇದು ಶ್ರೀರಾಮನ ಒಂದು ದೇವಸ್ಥಾನ. ನಮ್ಮ ಹುಡುಗರೆಲ್ಲ ತುಂಬ ಕಷ್ಟಪಡ್ತಾ ಇದ್ರು
ನಿಲ್ಸು ನಿಲ್ಸು ನಿಲ್ಸು.
ನೋಡಿ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಹುಡುಗ ಆಗ್ತಾ ಇಲ್ಲ ಅಂತೇಳಿ.
ನಮಸ್ತೆ ಸ್ನೇಹಿತರೆ, ಏನಂದರೆ ಇದು ಶ್ರೀರಾಮನ ದೇವಸ್ಥಾನ. ಅಂದರೆ ಅವಾಗ ಪಾಳೆಗಾರ ಕಾಲದಲ್ಲಿ ಇದು ಒಂದು ದೇವಾಲಯ ಕೂಡ ಇತ್ತಿದು, ಶ್ರೀರಾಮನ ದೇವಸ್ಥಾನ. ಏನು ಈ ಬಂಡೆ ಕೆಳಗಡೆ ನೀವು ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಮೇಲ್ಗಡೆ ಎಲ್ಲ ಕಲ್ಲೆಲ್ಲ ಕಟ್ ಮಾಡಿ ನೀರೆಲ್ಲ ಒಳಗಡೆ ಹೋಗ್ಬಾರ್ದು ಅಂತೇಳಿ ಆ ಥರ ಇದು ಮಾಡಿದ್ದಾರೆ. ಮತ್ತು ಇಲ್ಲಿ ಗಾರೆ ಪ್ಲಾಸ್ಟಿಂಗ್ ಎಲ್ಲ ಮಾಡಿದ್ರು ನೋಡ್ರಿ, ಹಳೆ ಗಾರೆ ಎಲ್ಲ ತುಂಬ ವರ್ಷದ್ದು ನಾವು ನೋಡ್ಬೋದು ನೀವು. ನಾವೀಗ ಇದೇ ದೇವಸ್ಥಾನದ ಪಕ್ಕದಲ್ಲಿ ಈಗ ಒಳಗಡೆ ಕಾಳೆಬತ್ತೇರಿಗೆ ಹೋಗ್ತಾ ಇದ್ದೀವಿ. ಈ ಕಾಲ್ದಾರಿ ಈ ಮಳೆ ಬಂದಿದ್ರಿಂದ ತುಂಬ ಗಿಡ ಮರ ಎಲ್ಲ ಬೆಳ್ಕೊಂಡಿದ್ದಾವೆ, ಹಾಗಾಗಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ನೋಡಿ ಕಲ್ಲು ನೋಡ್ರಿ ಯಾವ ಥರ ಕಟ್ ಮಾಡಿದ್ದಾರೆ, ನೀರೆಲ್ಲ ಸೈಡಲ್ಲಿ ಹರ್ಕೊಂಡು ಹೋಗ್ಲಿ ಅಂತೇಳಿ. ಈಗ ನಾವು ಕಾಲುವೆ ಪೈಪನ್ನು ಹಾಕೊಂಡಿರ್ತೀವಿ ಮನೆಗಳಲ್ಲಿ, ಆ ಥರ ಇದು ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಒಳಕಲ್ಲು ಅಂತೇಳಿ ನಾವು ಕರಿಬೋದು. ಒಳಕಲ್ಲು ಮತ್ತು ಇದು ಕೆಲವೊಂದು ಇದು ಅಂತಂದರೆ ಈ ರಸಸಿದ್ರು ಇಲ್ಲಿ ವಾಸವಾಗಿದ್ರು ನಮ್ಮ ದುರ್ಗದಲ್ಲಿ ಜಾಸ್ತಿ, ಅವರೆಲ್ಲ ಯೂಸ್ ಮಾಡ್ತಾಯಿದ್ರು ಅಂತೇಳಿ ಕೆಲವರೆಲ್ಲ ಇತಿಹಾಸಕಾರರೆಲ್ಲ ಹೇಳ್ತಾರೆ. ಕಾಡು ಮೇಡುಗಳ ಮಧ್ಯೆ ನಾವೀಗ ಹೋಗ್ತಾ ಇದ್ದೀವಿ. ನೋಡಿ ಯಾವ ಥರ ಇದೆ ದಾರಿ.
ಸ್ನೇಹಿತರೆ, ಇದು ದಿಡ್ಡಿ ಬಾಗಿಲು. ಮೇಲ್ಗಡೆ ಕಾಳಬತ್ತೇರಿ ಹೋಗ್ಲಿಕ್ಕೆ ಇಲ್ಲೊಂದು ದಿಡ್ಡಿ ಬಾಗಿಲು ಕೂಡ ಮಾಡಿದ್ದಾರೆ. ನೋಡಿ, ಎಷ್ಟು ಸಣ್ಣ ಸಣ್ಣ ಬಾಗಿಲು. ಈ ಸಣ್ಣ ಎಂಟ್ರೆನ್ಸ್ ಮುಖಾಂತರ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ದಪ್ಪ ಇದ್ದವ್ರಿಗೆ ಸ್ವಲ್ಪ ಬರೋ ಕಷ್ಟ. ಹಾಂ ಮೇಡಮ್. ಅಣ್ಣ, ಇದು ಸೈನಿಕರು ತಂಗ್ಲಿಕ್ಕೆ ಬಾಯಿ ಕಡೆ ಬಸ್ಸಿದೆ. ಸ್ನೇಹಿತರೆ, ನೀವೇನು ನೋಡ್ತಾ ಇದ್ದೀರಾ ಮುಂಭಾಗದಲ್ಲಿ, ಇದು ಬತೇರಿ. ಇದು ಕೂಡ ಒಂದು ಬತೇರಿ. ಇಲ್ಲಿ ಕಾವಲುಗಾರರು ಕಾವಲು ಕಾಯಲಿಕ್ಕೆ ಒಂದು ಬತೇರಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಹಾಗೆ ಅದೇ ರೀತಿಯಾಗಿ ಈ ಏನು ಮಂಟಪ ನೀವು ನೋಡ್ತಾ ಇದ್ದೀರಾ, ಈ ಮಂಟಪ ಇಲ್ಲಿ ಇರ್ತಕ್ಕಂಥ ಸೈನಿಕರು ಇಲ್ಲಿ ಉಳ್ಕೊಳ್ಲಿಕ್ಕೆ ಒಂದು ತಂಗುದಾಣವಾಗಿ ಅವರು ನಿರ್ಮಾಣ ಮಾಡ್ಕೊಂಡಿದ್ರು. ನೋಡ್ರಿ, ಈಗಲೂ ಸಹ ಮಂಟಪ ಯಾವುದೇ ರೀತಿಯ ಒಂದು ಹಾನಿಯಾಗಿಲ್ಲ. ಎಷ್ಟೇ ಮಳೆ ಬಂದರೂ ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ದುರ್ಗದ ಕಲ್ಲಿನ ಕೋಟೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಭದ್ರವಾಗಿ ಇಷ್ಟು ಸುಮಾರು ವರ್ಷಗಳ ಕಾಲ ಈ ಒಂದು ಮಂಟಪ ಕೂಡ ಹಾಗೇನೆ ನಿಂತಿದೆ. ಈ ಭಾಗದಲ್ಲಿ ಇದು ಸೈನಿಕರು ಕುತ್ಕೊಂಡು ಕಾವಲನ್ನು ಕಾಯ್ತಕ್ಕಂಥ ಒಂದು ಜಾಗ ಅಂತೇಳಿ ನಾವು ಗನ್ ಪಾಯಿಂಟ್ಸ್ಗಳು ಕೂಡ ನೋಡ್ಬೋದು.
ನೋಡಿ, ಕಾಡು ಹಣ್ಣು ಸೀತಾಫಲ ಅಂತೇಳಿ ಕೋಟೆ ಒಳಗೆ ನ್ಯಾಚುರಲ್ ಆಗಿ ಬೆಳೆದಿರೋಂಥ ಹಣ್ಣು. ಈಗ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರಬೇಕಾದ್ರೆ ಈ ಎರಡು ಗಿಡದ ಈ ಗಿಡದಲ್ಲಿ ಸಿಕ್ಕಂತ ಎರಡು ಹಣ್ಣುಗಳು.
ಹಾಗೆ ಸೀತಾಫಲವನ್ನು ಕೀಳುತ್ತಾ ಮುಂದೆ ಹೋಗ್ತಾ ಇದ್ವಿ. ದಾರಿಯಲ್ಲಿ ನಮಗೆ ತುಂಬ ಭಯನೇ ಆಗ್ತಾಯಿತ್ತು, ಯಾಕಂದರೆ ಹುಲ್ಲು ತುಂಬ ಬೆಳೆದುಬಿಟ್ಟಿದೆ. ನಮಗಂತೂ ತುಂಬ ಸಿಕ್ಕಾಪಟ್ಟೆ ಎಲ್ಲಿ ಯಾವ ಬರುತ್ತೋ ಏನು ಬರುತ್ತೋ ಅಂತ ಭಯ ಅಂತೂ ಆಗಿದ್ದು ನಿಜ. ಅದ್ರ ಮಧ್ಯನೂ ಬಿಡಬಾರ್ದು ಅನ್ನೋ ಒಂದು ಛಲ. ನೋಡಿ, ಇಲ್ಲಿ ಮೇಡಮ್ ಅವರಿಗೆ ಹತ್ತಕ್ಕಾಗ್ತಿಲ್ಲ, ಆದರೂ ಸಾಹಸ ಮಾಡ್ತಿದ್ದಾರೆ, ಬಿಡೋ ಮಾತೇ ಇಲ್ಲ ಅಂತೇಳಿ. ಹಾಗೆ ಮೇಡಮ್ ಅವ್ರು ಕೂಡ ಹತ್ಬಿಟ್ರು. ಹಿಂದಿಂದೆ ಹುಡುಗರೆಲ್ಲ ಹತ್ಕೊಂತ ಬರ್ತಾಯಿದ್ರು. ಹಾಗೆಯೇ ಮುಂದೆ ಮತ್ತೆ ಬೆಟ್ಟ ಮತ್ತೆ ಹತ್ತಬೇಕು. ನೋಡಿ, ಬ್ಯಾಗನ್ನು ಕೂಡ ಎತ್ಕೊಂಡು ಲಗೇಜ್ ಹೊತ್ಕೊಂಡು ಹೋಗ್ತಾಯಿದ್ದೀವಿ ಮೇಲ್ಗಡೆ. ಮುಂದೆ ಅಂತೂ ಇನ್ನೂ ಭಯ ಆಗ್ಬಿಡ್ತು, ಯಾಕಂದರೆ ಗುಹೆ ಥರ ಇದೆ. ಹಾಗಾಗಿ ಮುಂದೆ ಒಂದು ಕ್ಷಣ ಭಯನೇ ಆಗ್ಬಿಡ್ತು.
ಎತ್ತ ಮೊಬೈಲ್.
ನೋಡಿ, ಪ್ರಕೃತಿಯ ವಾತಾವರಣ ಎಷ್ಟು ಸೊಗಸಾಗಿದೆ. ಇಲ್ಲಿ ಬಂಡೆಗಳು ನೋಡಿದ್ರೆ ವಿಶಾಲವಾದ ಬಂಡೆಗಳನ್ನು, ಹೆಬ್ಬಂಡೆಗಳನ್ನು ನೀವು ನೋಡ್ಬೋದು. ಈ ಬಂಡೆಗಳನ್ನು ನೋಡ್ತಾ ನೋಡ್ತಾ ನಮ್ಮ ಮನಸ್ಸು ಇಲ್ಲೇ ಸೋತೋಗ್ಬಿಡ್ತು. ಇಲ್ಲೇ ಒಂದು 2 ನಿಮಿಷ ವೆಯ್ಟ್ ಮಾಡಿದ್ವಿ. ನೋಡಿ ಇಲ್ಲಿ ಹಂಗೆ.
ಇವತ್ತು ಸ್ನೇಹಿತರೆ, ನೀವೇನೋ ಮೇಲ್ಗಡೆ ಎಲ್ಲ ನೋಡ್ತಿದ್ರೆ ಅವು ಹೋಲ್ಗೋಲ್ಗಳು ಎಲ್ಲ ಟಂಕ, ಅಂದರೆ ದುಡ್ಡು, ಒಡವೆ ವಸ್ತುಗಳನ್ನು ಬಚ್ಚಿಡ್ತಾ ಇದ್ರು. ಹಾಗೆಯೇ ಮುಂಚೆ ಈ ಕಿನ್ನರೆಲ್ಲ ವಾಸ ಹೋಗ್ತಿದ್ರು, ಅವರೆಲ್ಲ ಇಲ್ಲಿ ಬಂದು ಒಳಗಡೆ ಸೇರ್ಕೊಂತ ಇದ್ರು ಅಂತೇಳಿ ನಮ್ಮ ಇತಿಹಾಸಕಾರರೆಲ್ಲ ಹೇಳ್ತಾರೆ. ಇಲ್ಲಿ ಮನೆ ಕೂಡ ಮಾಡ್ಕೊಂಡಿದ್ರು ಒಳಗಡೆ. ಇದು ಗುಹೆ, ಆಗಿನ ಕಾಲದಲ್ಲಿ ಸೈನಿಕರು ವಾಸ ಮಾಡ್ತಕ್ಕಂಥ ಗುಹೆಗಳು. ಈಗ ನಾವು ಹಿಂಗೆ ಇದೇ ಮಾರ್ಗವಾಗಿ ಮೇಲ್ಗಡೆ ಈಗ ಹೋಗ್ತಾ ಇದೀವಿ. ಬನ್ನಿ. ಚಲೋ ಚಲೋ ಚಲೋ.
ಹಾಯ್ ಮಾಡ್ರ ಹುಡುಗರು.
ವೀಕ್ಷಕರೇ ನಮಸ್ಕಾರ. ನಾನು ಚಿತ್ರದುರ್ಗದಿಂದನೇ ಮಾತಾಡ್ತಾ ಇದ್ದೀನಿ, ಇಲ್ಲಿಯ ನಿವಾಸಿ ಕೂಡ. ಇವತ್ತು ಕಹಳೆ ಬತ್ತೇರಿಗೆ ನಾವೆಲ್ಲ ಟ್ರೆಕ್ಕಿಂಗ್ ಬಂದಿದ್ದೀವಿ. ಒಮ್ಮೆ ನೀವು ಏನಾದರೂ ನಮ್ಮ ಚಿತ್ರದುರ್ಗದ ಬೆಟ್ಟವನ್ನು ಹತ್ತಿ ಇಳಿದ್ರಿ ಅಂತ ಹೇಳಿದ್ರೆ ವಾರದಲ್ಲಿ ಮಾಡಬೇಕಾಗಿರೋಂಥ ಭಸ್ತ್ರಿಕವನ್ನು ಒಂದೇ ದಿನದಲ್ಲಿ ಮಾಡಿ ಪೂರೈಸ್ಕೊಳ್ಬೋದು. ನೋಡ್ತಾ ಇದ್ದೀರಿ, ನಾನು ಮಾತಾಡ್ತಾ ಇದ್ದೀನಿ, ಏದುಸಿರು ಬರ್ತಾ ಇದೆ. ಸುಮಾರು 6 ವರ್ಷಗಳಾಗಿತ್ತು ನಾನು ಯಾವುದೇ ಟ್ರೆಕ್ಕಿಂಗ್ ಹೋಗಿರಲಿಲ್ಲ. ಇದು ಫಸ್ಟ್ ಟೈಮ್ ಇಂತಹ ಫ್ರೆಂಡ್ಸು ನನಗೆ ಸಿಕ್ಕಿದ್ದಾರೆ. ನಿಜಕ್ಕೂ ಖುಷಿ ಆಗ್ತಾ ಇದೆ. ಆದರೆ ಸುಸ್ತಂತೂ ಇದೆ ಬಾಡಿಗೆ, ಕಾಲಿಗಿನ್ನೂ ನೋವೊಂದಿಲ್ಲ. ಹತ್ತುತ್ತಾ ಇದ್ದೀನಿ, ತಲುಪಲೇಬೇಕು ಅನ್ನೋ ನಿಟ್ಟಿನಲ್ಲಿ ನಾನಿವತ್ತು ಇವ್ರ ಜೊತೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಾದೆ. ಇಂಥದ್ದೊಂದು ಸಾಥಿಗಳು ನನಗೆ ಇವತ್ತು ಟ್ರೆಕ್ಕಿಂಗಿಗೆ ಸಿಕ್ಕಿರುವಂಥದ್ದು. Thank you. ಬನ್ನಿ ಒಮ್ಮೆ ಚಿತ್ರದುರ್ಗಕ್ಕೆ.
ಬನ್ನಿ ಬನ್ನಿ ಒಂದು ನಿಮಿಷ.
ಬಂಡೆ ಮೇಲೆಲ್ಲ ಈ ರೀತಿಯಾಗಿ ಬಿಳಿ ಬಿಳಿ ಕಾಣ್ತಾ ಇದೆ. ನೀವು ಮಲ್ನಾಡಿನಲ್ಲೆಲ್ಲ ನೋಡಿರಬಹುದು. ಮಲ್ನಾಡಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಬಂಡೆ ಕಲ್ಲುಗಳ ಮೇಲೆ, ಮರಗಳ ಮೇಲೆ ಎಲ್ಲ ಆ ಬಿಳಿ ಬಿಳಿ ಬಿಳಿದು ಕಾಣಿಸ್ತಾ ಇರತ್ತೆ ನಿಮಗೆ. ಅದೇ ಥರದ್ದೇ ಇದು. ಇದನ್ನ ನಾವು ಕಲ್ಲು ಹೂವು ಅಂತ ಹೇಳಿ ಸಂಬಾರ ಪದಾರ್ಥಗಳಿಗೆ ಬಳಸ್ತೇವೆ. ಬಟ್ ಈ ಇಲ್ಲಿ ಬಿಟ್ಟಿರುವಂಥದ್ದು ಏನಿದೆಯಲ್ಲ, ಇದು ನಾವು ಬಳಸಲಿಕ್ಕೆ ಬರಲ್ಲ. ಬಟ್ ಇದು ಮೇಲೆ ಎದ್ದೇಳ್ತಾ ಇದೆ, ಹಾಗಾಗಿ ನಾವು ಜಾರ ಸಂಭವ ಜಾಸ್ತಿ ಇದೆ. ಇದನ್ನ ನೋಡಿಕೊಂಡು ಹತ್ತಬೇಕಾಗಿದೆ ಅಂತ ಹೇಳಿ ನಮ್ಮ ಗುರು ಅವರು ಹೇಳ್ತಾ ಇದ್ದಾರೆ. ಹಾಗೆ ನಾವು ಇದನ್ನ ಬಳಸ್ಲಿಕ್ಕಾಗಲ್ಲ, ನಮ್ಮ ಚಿತ್ರದುರ್ಗದಲ್ಲಿ ಈ ರೀತಿಯಾಗಿ ಬರ್ತಾ ಇರೋದನ್ನ ಬಳಸ್ಲಿಕ್ಕಾಗಲ್ಲ ಸಾಂಬಾರು ಪದಾರ್ಥಕ್ಕೆ. ಇನ್ನು ಮಲ್ನಾಡಿನಲ್ಲಿ ಇದೆ ಅಲ್ಲ, ಅದನ್ನ ಬೇಕಾದ್ರೆ ನಾವು ಸಾಂಬಾರು ಪದಾರ್ಥಕ್ಕೆ ಬಳಸ್ಬೋದಾಗಿದೆ. Thank you.
ನಾವು ಒಂದು ನೆಲದಲ್ಲಿ ಒಂದು ರೀತಿ ಗುಂಡಿ ಗುಂಡಿ ಥರ ಕಾಣ್ತಾ ಇದ್ದೀವಿ. ಈ ಗುಂಡಿ ಏನಂತ ಹೇಳಿದ್ರೆ, ನಾವೆಲ್ಲ ಚಿಕ್ಕವರಿರುವಾಗ ಹಳ್ಳಿಗಳಲ್ಲಿ ಕಣ ಅಂತ ಇರ್ತಿತ್ತು. ಆ ಕಣದಲ್ಲಿ ಈ ಏನಿದೆ ಇದನ್ನ ಸುಮ್ಮನೆ ಇದ್ರ ಜೊತೆ ಆಟ ಆಡುವಂಥದ್ದು. ಏನು ಮಾಡ್ತಾ ಇದ್ವಿ ಅಂದರೆ, ಒಂದು ಕಡ್ಡಿ ತಗೊಳ್ಳೋದು, ಕಡ್ಡಿ ತಗೊಂಡು ಅದನ್ನು ಜಸ್ಟ್ ಹಿಂಗೆ ಮಾಡಿದ್ರೆ ಅದರೊಳಗಡೆ ಒಂದು ಹುಳ ಇರುತ್ತೆ, ಇದರೊಳಗಡೆ ಒಂದು ಹುಳ ಬರುತ್ತೆ. ಸಪೋಸ್ ಬರಲಿಲ್ಲ ಅಂದರೆ ಏನು ಮಾಡ್ತಾ ಇದ್ವಿ ಅಂದರೆ, ಒಂದು ಇರುವೆಯನ್ನು ಇದ್ರೊಳಗಡೆ ಹಾಕಿಬಿಟ್ರೆ ತಾನಾಗಿಯೇ ಮೇಲೆ ಬಂದುಬಿಡುತ್ತೆ ಅದು. ಇದರಲ್ಲಿ ಕಾಣಿಸ್ತಾ ಇಲ್ಲ. ಇದು ಎಷ್ಟು ಮಜಾ ಕೊಡ್ತಿತ್ತು ಅಂದರೆ ನಮಗೆ ಇದರೊಳಗಡೆ ಆಟ ಆಡ್ತಾ ಇದ್ವಿ. ಇದು ಮಣ್ಣಿನ ಕಲರೇ ಇರುತ್ತೆ, ಹಾಗಾಗಿ ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಕತ್ತಲಿರೋದ್ರಿಂದ. ಇದಕ್ಕೆ ಆಹಾರನೇ ಇರುವೆ. ಈ ಇರುವೆಗಳನ್ನು ಹೋಗ್ಲಾಡ್ಸೋಕ್ಕೆ ನಾವೇನು ಮಾಡ್ತಿದ್ವಿ, ಇಂಥದ್ದೊಂದನ್ನು ತೊಗೊಂಡು ಬಂದು ಕಡ್ಡಿಯಲ್ಲಿ ಹಿಂಗೆ ಹಿಂಗೆ ಅಂದು ಆ ಹುಳವನ್ನು ಹುಡುಕಿ ಇದು ಮಾಡ್ತಾಯಿದ್ವಿ. ಅದು ಮಣ್ಣಿನ ಕಲರೇ ಇರುತ್ತೆ, ಹಾಗಾಗಿ ನಮಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಈ ಬಾಗಿಲೊಳಗಡೆ ಸ್ವಲ್ಪ ಕತ್ತಲೆ ಜಾಸ್ತಿ ಇದೆ, ಹಾಗಾಗಿ ನಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ. ತುಂಬ ಮಜಾ ಕೊಡ್ತಾ ಇತ್ತು ನಮಗೆ ಆವಾಗೆಲ್ಲ. ಬೆಳಗ್ಗೆ ಸಾಯಂಕಾಲ ಬರೀ ಇದೇ ಕೆಲಸ ಮಾಡ್ತಾ ಇದ್ವಿ. ನಿಜಕ್ಕೂ ಖುಷಿ ಕೊಡುವಂಥದ್ದು. ಈಗಲೂ ಕೂಡ ಇಂಥ ಮಕ್ಕಳಿಗೆ ಇಂಥದ್ರಲ್ಲಿ ಮಣ್ಣಲ್ಲಿ ಆಡುವಂಥದ್ದಾಗಲಿ, ಮಣ್ಣಲ್ಲಿ ಬೆರೆಯುವಂಥದ್ದಾಗಲಿ ಗೊತ್ತಿಲ್ಲ. ಅಂಥದ್ರಲ್ಲಿ ಆಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮಕ್ಕಳು ಮಣ್ಣನ್ನು ಕೈ ಮುಟ್ಟಿ ಒಂದು ರೀತಿ ಏನೋ ಖುಷಿಯನ್ನು ಅನುಭವಿಸ್ಬೋದು. ಆ ರೀತಿಯಾದಂಥ ಅನುಭವ ಇಲ್ಲ ಆಗುತ್ತೆ ಅಂತ ಹೇಳ್ಬೋದು. Thank you, thank you so much.